Hello guys, good morning, welcome back to my channel. ಇವತ್ತು ಟ್ವೆಂಟಿ ಸೆವೆನ್ ಮಂಗಳವಾರ. ಬೆಳಿಗ್ಗೆ ಬೆಳಿಗ್ಗೆನೇ ವ್ಲಾಗ್ ಅಪ್ಲೋಡಿಗೆ ಹಾಕಿದ್ದೇನೆ. ನೈಟೆಲ್ಲ ಟ್ರೈ ಮಾಡಿ ಸಾಕಾಯಿತು. ಇವಾಗಲೂ ನೋಡಿ ಏಯ್ಟೀನ್ ಪರ್ಸೆಂಟಲ್ಲಿದೆ, ಟೂ ಅವರ್ಸ್ ಕಳೆದಿದೆ. ಸೊ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಅಕ್ಕನ ಮಗುವಿಗೆ ಒಂದು ನೂಲು ಕಟ್ಟಲಿಕ್ಕೆ ಹೋದ್ವಿ ನಾವು, because ಅವನು ಹೆದರ್ಕೊಂಡಿದ್ದ ಹಾಗಾಗಿ.
ತಾತ ತಾತ ಶೂಟ್ ಮಂಪ್ಲೆ, ಶೂಟ್ ಶೂಟ್ ಮಂಪ್ಲೆ, ಶೂಟ್ ಮಂಪ್ಲೆ. ಅಬ್ಬ ಆಂಡ ಆಂಡ ಆಂಡ. ನಂದು ಟಾಪ್ ಹಾಕೊಂಡಿದ್ದು ಗೈಸ್. ಗೈಸ್, ನಾವು ಹೋಗಿ ಬಂದ್ವಿ ಅಲ್ಲಿಗೆ.
ಹಾ ಅಂದು ಅವು ಆನ್ ಎಂಕ್ಲು ಪಂತ ಬುಡ್ದಿಪುರ ಮನಿಪಂದೆ ಬುರುಡುತ್ತನೆ ಆಯ್ ಆನಾಗ
ಅಕ್ಕಂದು ಮಗುವಿಗೊಂದು ನೂಲು ಕಟ್ಟಿಸ್ಲಿಕ್ಕಿತ್ತಲ್ವ, ಅಲ್ಲಿ ಹೋಗಿ ಬಂದು ಇವಾಗ ಪ್ರಿಪರೇಷನ್ ಮಾಡ್ತಾ ಇದ್ದೇವೆ. ಮೆಗ್ಗಿಂಚಿನ ಮದಿ ಸೇಮದಲ್ಲಿ
ಸೇವಿಗೆ ಸಾವಿಗೆ
ಶಾವಿ ಗೊತ್ತುತ್ತಿದ್ದೇವೆ ಗೈಸ್ ನಾವು.
ಅಂದ ಅಂದ ಅಂದ
ಇಲ್ಲಿ ನಮ್ಮ ಹೆಲ್ಪಿಗೆ ಗುಂಡಮ್ಮ ಇದ್ದಾರೆ, ಸಾಗರಣ್ಣ ಇದ್ದಾರೆ, ಮತ್ತೆ ಈ- ಈ ಪೊಂಜೋ ಕೆಲಸ ಮಾಡ್ತಿಲ್ಲ.
ಗುರ್ತದೆ ಇಂಚಿನ ನರಮನಿ ಛೆ. ಸಾಕ ಏನತ್ತಾರ ಹೈಲೈಟ್ ಬಂದು ಬರುವ ಎಂಕಲೆ ವಿಡಿಯೋ ಅನ್ನ ಅಲ್ಲಿ ದೇರ್ದೇಡ್ ಪಸ್ಸಾರ ಲಾಭ ಎಲ್ಲ ತಂದೆ ಸಾಲ ಆತಿ ನಿಂಗೆ.
ಇದು ಸಾವಿಗೆ.
ಸಾವಿಗೆ
ಸಾವು
ಇದು ಸಾವಿಗೆ.
ಸಾವಿಗೆ ಹೆಚ್ಚಿನ ಸಾವಿಗೆ ಮರ್ಯಾದೆ ತೆಗಿತಾರೆ.
ಅವು ಎಲ್ಲ ಜಿಮೆ.
ಅಯ್ಯೋ ದೇವ. ವೈಫ್ ಬೇರೆ
ಹಾ ಅಲ್ಲ ಬೇರೆ ಎಲ್ಲ ರಜೆ ಅಲ್ಲ ಫಂಕ್ಷನ್ ಬರ ನನಗೆ
ಕಲ್ಲಡ್ಕ ಬಾರಜ.
ಕಲ್ಲರ್ಕ ಕೆಸರಡಿ ವಹಿವಾಟೇ ಬಿಡ್ತ.
ಕೈ ಸುಕ್ಕ ರೆಡಿ ಆಯಿತು. ನಾನೆಲ್ಲ ಮಾಡಿದ್ದಮ್ಮ. ಸೊ ಲಾಸ್ಟಿಗೆ ಫೈನಲ್ ಟಚ್ಗೆ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಆಯಿತು. ಇಲ್ಲಿ ತೋರಿಸು.
ನೀವಲ್ಲ ಹೇಳುದು, ನನ್ನ ಮುಖ ತೋರಿಸಿಲ್ಲ.
ಕೊತ್ತಂಬರಿ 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 ಸೊಪ್ಪು ಹಾಕಿದ್ರೆ ಆಯಿತು ಗೈಸ್. ಉಪ್ಪೆಲ್ಲ ನೋಡಿದೆ, ಉಪ್ಪೆಲ್ಲ ಕರೆಕ್ಟ್ ಉಂಟು. ಒಂದು ರೌಂಡು ಶಾವಿ ಗುತ್ತಿ ಆಯಿತು, ಇನ್ನೊಂದು ರೌಂಡು ಬೇಯ್ತಾ ಇದೆ ಗೈಸ್. ಅದಾದ ನಂತರ ತರ್ಲಿಕ್ಕೆ ಹೋಗಿದ್ದಾರೆ.
ತರ್ಲಿಕ್ಕೆ ಹೋಗಿದ್ದಾರೆ.
ಅದಾದ ನಂತರ ಶಾವಿ ಗೊತ್ತಿದ್ರೆ ಡನ್. ಕೋರಿ ಕೋರಿ ಸಾಂಬಾರು ಅದನ್ನ
ಹ್ಮ್.
ಇಲ್ಲಿ ಗೈಸ್, ಇಲ್ಲಿ ನೋಡಿ, ಚಿಕನ್ ಸಾಂಬಾರು ಆಲ್ರೆಡಿ ಡನ್. ಎಲ್ಲ ಮಾಡಿದ ಅಮ್ಮ ಆಯ್ತಾ, ನಾವಲ್ಲ. ಎಸ್, ಇಲ್ಲಿ ತೋರ್ಸಾಯ್ತು. Chicken sukka ready, ready to eat.
Okay.
ತೆಲಿಪುಗೆ
ನಾವು ಕೊಳ್ಳಲ್ಲ.
ಗೈಸ್, ನಮ್ಮದು ಪಮ್ಮು ಕೃಷ್ಣ ವೇಷ ಹಾಕಿದ್ದಾನೆ ನೋಡಿ.
ಉಜಿರೆದು ಕೃಷ್ಣ ನಮ್ಮದು.
ಗಾಂಧಿನಗರದ್ದು.
ಹಾಂ, ಗಾಂಧಿನಗರ.
ಕೃಷ್ಣೆ.
ತಿರ್ಗಲೆ ಒಂಜಿ ಅಂಚೆ ತಿರ್ಗಲೆ, ಪಿರ ಪಿರ ತಿರ್ಗಲೆ. ಹಾಂ, ಆಂಡ್ ಎದುರು ತಿರ್ಗ್.
ಮಾಡಲ್ ಕೃಷ್ಣ.
ಮೂರು ಗಂಟೆ ಆಯಿತು. ಇದೆಲ್ಲ ಶಾವಿಗೆಲ್ಲ ಒತ್ತಿ ಇಷ್ಟೊತ್ತಾಯಿತು. ಊಟ ಮಾಡ್ತಿದ್ದಾರೆ ಅಪ್ಪನವರೆಲ್ಲ. ಸೊ ಇವನ್ನು ನಾನು ಗುಂಡೆಲ್ಲ ಊಟ ಮಾಡಬೇಕು. ಸೊ ಸುಕ್ಕ, ಚಿಕನ್ ಸಾಂಬಾರ್ ಆ್ಯಂಡ್ ಶಾವಿಗೆ. ಸೊ ಹಸಿವಾಗ್ತಿದೆ ಗೈಸ್, ಊಟ ಮಾಡ್ತೇನೆ. ಓಕೆ ಗೈಸ್, ಊಟ ಆಯಿತು ನಮ್ಮದು. ಟೈಮ್ ಫೋರ್ ಓ ಕ್ಲಾಕ್ ಆಯಿತು. ಇವಳು ಊಟ ಮಾಡಿ ನೋಡಿ ಮಲ್ಕೊಂಡಿದ್ದಾರೆ, ಫುಲ್ ಟೈಟಾಗಿ. ಸುಮ್ಮನೆ ಏ ಸ್ಪ್ರೈಟ್ ಕೊಡ್ದು ಟೈಟಾಗಿ ಮಲಗಿದ್ದಾರೆ, ಹೊಟ್ಟೆ ಟೈಟ್ ಆಗ್ತದೆ ಅಂತೇಳಿ. ಸೊ ನಾನು ಮಲ್ಕೊಳ್ಳೋದು ಗೈಸ್, ಸ್ವಲ್ಪ ಹೊತ್ತು ಮಲ್ಕೊಂಡು ಆಮೇಲೆ ಎದ್ದೇಳೋದು. ಕಲ್ಲಡ್ಕದ್ದು ಇದಕ್ಕೆ ಹೋಗಲ್ಲ ನಾವು ಮೊಸರು ಕುಡ್ಕಕ್ಕೆ, because ಮಳೆ ಬಂದರೆ ನಾನು ಒಂದೇ ಡ್ರೆಸ್ ತೊಗೊಂಡು ಬಂದಿದ್ದಲ್ಲ, ನಾಳೆ ಹೋಗಬೇಕಾದ್ರೂ ಅದನ್ನೇ ಹಾಕಬೇಕು, ಮತ್ತೆ ಒದ್ದಾದ್ರೆ ಅದು ಕಷ್ಟ. ಸೊ ಆಮೇಲೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಓಕೆ, ಹಾಂ, ಬಾಯ್ ಎಲ್ಲ ಬರ್ತಾ ಬಾಯ್ ನಂಜಿ.
ಬಾಯ್.
ಹಾಂ, ಬಾಯ್
ಬಾಯ್.
Guys, good morning. ನಿನ್ನೆ ವ್ಲಾಗ್ನ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ಪ್ರೀತಿನ ಸ್ಕೂಲಿಗೆ ಬಿಡಲಿಕ್ಕೆ ಅಂತ ಇಲ್ಲಿವರೆಗೂ ಬಂದ್ವಿ. ಹೋದವನು ಮಗ ಚಪ್ಪೆ ಮಾಡ್ದ, ಫೇಸ್ ಅಂತ ಮಾಡ್ದ. ಸೊ ಇನ್ನು ಹೊರಡುದು ಗೈಸ್. ನಿಶುಗೆ ಕೂಡ ಜ್ವರ, ಹಾಗಾಗಿ ಅವರು ಕೂಡ ಅಮ್ಮ ಮತ್ತು ಅಕ್ಕ ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ನಾವು ಸಹ ಒಂದು ಟೆನ್ ತರ್ಟಿಗೆಲ್ಲ ಹೊರಡುದು. ಹಾಂ ಹಾಂ ಸರಿ. ಒಂಬತ್ತು ಗಂಟೆ ಆಯಿತು. ನಿಶುಗೆ ಅದು ಹೇಳ್ದೆ ಅಲ್ಲ ಜ್ವರ ಅಂತೇಳಿ, ಹಾಗಾಗಿ ಅಮ್ಮ ಮತ್ತು ಅಕ್ಕ ಹೋದರು ಹಾಸ್ಪಿಟಲ್ಗೆ. ನಾವೊಂದು ಟೆನ್ ತರ್ಟಿ ಅಷ್ಟೊತ್ತಿಗೆಲ್ಲ ಹೋಗ್ತೇವೆ. ಸೊ ನಿನ್ನೆ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡಲಿಲ್ಲ ಗೈಸ್. ಆಫ್ಟರ್ನೂನ್ ಊಟ ಆಗಬೇಕಾದ್ರೆ three to four o'clock ಆಗಿತ್ತು. ಮತ್ತೆ ಎಲ್ಲರೂ ಮಲ್ಕೊಂಡಿದ್ದಾರೆ, ಇಡೀ ಮನೆ ಮಲ್ಕೊಂಡಿದೆ. ಮಲ್ಕೊಂಡು ಎದ್ದಿದ್ದು ನಾನು ಎದ್ದಿದ್ದು ಸಿಕ್ಸ್ ತರ್ಟಿಗೆಲ್ಲ. ಮತ್ತು ಟೀ ಕುಡಿದು ಸೇಮ್ ಅದೇ ರೊಟೀನ್, ಗುಡ್ಸು ಮತ್ತು ಫ್ರೆಶ್ ಅಪ್ ಆಗಿ ಮತ್ತೆ ಊಟ ಮಾಡಿದ್ವಿ. ಆಮೇಲೆ ಮಲ್ಕೊಂಡ್ವಿ. ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದೆಲ್ಲ ಎಡಿಟಿಂಗ್ ಆಗಬೇಕಾದ್ರೆ ಎಡಿಟಿಂಗ್ ಎಷ್ಟು ಕಷ್ಟ ಆಯಿತು ಅಂದರೆ ಗೈಸ್, ಟ್ರಸ್ಟ್ ಮೀ. ಮೊನ್ನೆದ್ದು ವ್ಲಾಗ್ ಇದೆಲ್ಲ, ಸೆಮಿನಾರ್ ವ್ಲಾಗ್ನ ನಾನು ಇಲ್ಲಿ ಬಂದು ಈವ್ನಿಂಗ್ ನೈಟ್ ಬಂದ ದಿವಸ, ಅಷ್ಟಮಿ ದಿವಸ ಆಲ್ಮೋಸ್ಟ್ ಒಂದು ಸಿಕ್ಸ್ ಸೆವೆನ್ ಟೈಮ್ಸ್ ಅಪ್ಲೋಡ್ ಮಾಡಿದ್ದೇನೆ. ಬಟ್ ಅಪ್ಲೋಡ್ ಆಗ್ತಿಲ್ಲ, ಅಷ್ಟು ಸ್ಲೋ ನೆಟ್ವರ್ಕ್, ಎಷ್ಟೆಷ್ಟೋ ಅವರ್ಸ್ ತಗೊಳ್ತು, ಆದರೂ ಅಪ್ಲೋಡ್ ಆಗಿಲ್ಲ. So switch off switch off ಮಾಡಿ ಆನ್ ಮಾಡಿ ನನ್ನದರಲ್ಲಿ ಎಂತ ಎಂತ ನೆಟ್ವರ್ಕ್ ಸ್ಲೋ ಇದೆ ಅಂತೇಳಿ ಅವಳ ವೈಫೈ ಎಲ್ಲ ಕನೆಕ್ಟ್ ಮಾಡಿ ಏನು ಮಾಡಿದರೂ ಆಗಲಿಲ್ಲ. ಸೊ ಮಾರ್ನಿಂಗ್ ಕೂಡ ಆಗ್ಬೋದೇನೋ ಅಂತ ಮಾಡಿದೆ ಅಪ್ಲೋಡಿಗೆ ಸೆವೆನ್ ಓ ಕ್ಲಾಕ್ ಇಟ್ಟಿದ್ದೇನೆ, nine thirty nine o'clock ಅರೌಂಡಿಗೆಲ್ಲ upload ಆಯಿತು. ಅಷ್ಟು ಸ್ಲೋ ಇದೆ ಇಲ್ಲಿ ನೆಟ್ವರ್ಕ್, ಮಳೆಗೇನೇನು ಗೊತ್ತಿಲ್ಲ ನನಗೆ. ಆ್ಯಂಡ್ ಎಡಿಟ್ ಮಾಡಬೇಕಾದ್ರೆ ಸಾಕಾಯಿತು, because background music ಇದೆಲ್ಲ ಅದು ಕಾಪಿರೈಟ್ ಇಶ್ಯೂ ಬರುತ್ತೆ ಗೈಸ್ ನನಗೆ. ಹಾಗಾಗಿ ಅದೆಲ್ಲ ಎಲ್ಲೆಲ್ಲ ಇದೆ ಅದೆಲ್ಲ ಕಟ್ ಮಾಡಿ ಬೇರೆ ಮ್ಯೂಸಿಕ್ ಹಾಕಿ ಒಂದೇ ಮ್ಯೂಸಿಕ್ ಹಾಕಿದ್ದೇನೆ ಎಂಟೈರ್ ಲಾಗಲ್ಲಿ. ಎಂಟೈರ್ ಲಾಗ್ ನೋಡಬೇಕಾದ್ರೆ ಒಂದೇ ಮ್ಯೂಸಿಕ್ ನಿಮಗೆ ಕಾಣ್ತದೆ. ಅಷ್ಟು ಕಷ್ಟ ಆಯ್ತು ನನಗೆ ಮಾಡಲಿಕ್ಕೆ ಅದು ಎಡಿಟ್. ಮೊನ್ನೆನೂ ನೈಟ್ ಮಲಗಬೇಕಾದ್ರೆ ಟೂ ಓ ಕ್ಲಾಕ್, ನಿನ್ನೆ ಮಲಗಬೇಕಾದ್ರೆ ಒಂದು ಮುಕ್ಕಾಲು ಗಂಟೆಲ್ಲ ಆಗಿತ್ತು. ಸೊ ಅಂತೂ ಆ ವ್ಲಾಗ್ ಎಡಿಟ್ ಮಾಡಿದೆ ನೈಟೇ, ತಮ್ಲೈನ್ ಕೂಡ ಕ್ರಿಯೇಟ್ ಮಾಡಿದೆ ನೈಟೇ. ಸೊ ಇವತ್ತು ಈವ್ನಿಂಗ್ ಅಪ್ಲೋಡ್ ಮಾಡಬೇಕು. ಇವತ್ತು ಯಾವ ವಾರ? ಇವತ್ತು ಬುಧವಾರ ಗೈಸ್. ಟ್ವೆಂಟಿ ಏಯ್ಟಾ? ಹಾಂ, ಗೊತ್ತಿಲ್ಲ ಅಂತ ಅವಳಿಗೆ, ನಾನೇ ನೋಡ್ತೀನಿ. ಯಾ ಗೈಸ್, ಟ್ವೆಂಟಿ ಏಯ್ಟ್. ಸೊ ಆಚೆ ಮನೆಗೆ ಹೋದ, ಅಭಿನೂ ನೆನ್ನೆ ಮಂಗ್ಳೂರಿಗೆ ಹೋಗಿದ್ದಾನೆ. ಅಪ್ಪ ಸಾಗರನ್ನೆಲ್ಲ ಬೆಳಿಗ್ಗೆನೇ ಕೆಲಸಕ್ಕೆ ಹೋದರು, ಬೆಳಿಗ್ಗೆ ಏಳು ಗಂಟೆಗೆಲ್ಲ ಹೋಗಿದ್ದಾರೆ ಅವರು. ಆ್ಯಂಡ್ ಇನ್ನು ನಾವು ಹೊರಡೋದು ಗೈಸ್. ಮಳೆ ಬರೋ ಮುಂಚೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ ಇವಾಗ ಸ್ವಲ್ಪ ಬಿಸಿಲಿದೆ, ಇನ್ನು ನೋಡು ಏನಾಗುತ್ತೆ ಅಂತೇಳಿ. ಅಂತೂ ಇಂತೂ ಎಡಿಟ್ ಎಲ್ಲ ಆಯಿತು, ತಮ್ಲೈನ್ ಕೂಡ ಕ್ರಿಯೇಟ್ ಮಾಡಿ ಆಯಿತು. ಇವತ್ತಿಲ್ಲ ನಾಳೆ ಅಪ್ಲೋಡ್ ಮಾಡ್ತೇನೆ ನಾನು. ಆ್ಯಂಡ್ ಈ ವ್ಲಾಗ್ ಕೂಡ ಅಪ್ಲೋಡ್ ಮಾಡಬೇಕು. ದೇವ್ರೇ, ನನ್ನದರಲ್ಲಿ ಸ್ಟೋರೇಜ್ ಫುಲ್ಲಾಗಿ ಒನ್ ಅವರ್ ವೀಡಿಯೋನ ಒಂದು twenty five twenty five twenty six ಮಿನಿಟ್ಸಿಗೆ ತಂದು ನಿಲ್ಲಿಸಿದ್ದೇನೆ ಗೈಸ್. ಅದು ಪರವಾಗಿಲ್ಲ, ಒಂದು ಗಂಟೆದ್ದು ಟ್ವೆಂಟಿ ಫೈವ್ ಮಿನಿಟ್ಸಿಗೆ ತಂದು ನಿಲ್ಲಿಸೋದು ಪರವಾಗಿಲ್ಲ, ಬಟ್ ಅದರಲ್ಲಿ ಮ್ಯೂಸಿಕ್ ಇರುತ್ತಲ್ಲ ಅದನ್ನ ತೆಗೆದು ತೆಗೆದು ನಂಗೆ ಸಾಕಾಗೋಯಿತು. ಹಾಗಾಗಿ ಒಂದೇ ಮ್ಯೂಸಿಕ್ನ ಎಂಟೈರ್ ಲಾಗಲ್ಲಿ ನಾನು ಆ್ಯಡ್ ಮಾಡಿದ್ದೇನೆ. ಸೊ ಗೊತ್ತಿಲ್ಲ ಬೋರ್ ಆಗ್ಬೋದು ಏನಾಗ್ಬೋದು ಅಂತೇಳಿ. ಸೊ ನೋಡಿ, ಆ್ಯಂಡ್ ಮತ್ತೆ ಹೊರಡಬೇಕಾದ್ರೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೇನೆ. ಆ್ಯಂಡ್ ಇನ್ನೊಂದು ತೋರಿಸ್ತೇನೆ ನಮಗೆ, ವೆಯ್ಟ್. ಮೊನ್ನೆ ಅಷ್ಟಮಿಗೆ ಜಾಸ್ತಿ ಹೋಳಿಗೆ ತಂದಿದ್ರು ಅಪ್ಪ ನಮಗೆ ಉಜಿರೆಗೂ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ಸೊ ಇಲ್ಲಿ ಇಟ್ಟಿದ್ದಾರೆ ಉಜಿರೆಗೆ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ. ನಾನು ತೋರಿಸ್ತೇನೆ ಅದನ್ನ. ವೆಯ್ಟ್, ನೋಡಿ ಗೈಸ್, ಹೋಳಿಗೆ ತುಂಬ ಇದೆ. ಸೊ ಇದು ನಮ್ಮದು ಉಜಿರೆಗೆ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿ ಜಾಸ್ತಿ ತೊಗೊಂಡು ಬಂದಿದ್ದಾರಂತೆ ಅಪ್ಪ. ಅಜ್ಜಿಗೆ ಇಷ್ಟ ಆಗ್ಬೋದು, ಅಜ್ಜಿಗೆ ಸಖತ್ ಇಷ್ಟ ಹೋಳಿಗೆ, ನನಗೂ ಇಷ್ಟ. ಹಾಗಂತ ನಾನು ಸ್ವೀಟ್ ಜಾಸ್ತಿ ತಿನ್ನಲ್ಲ ಗೈಸ್. ಸೊ ಇದು ಈಗ ತೊಗೊಂಡೋಗ್ಬೇಕು, ಚಂದ ಮಾಡಿ ಮರ್ಚಿಡಬೇಕು. ಸ್ವಲ್ಪ ಎಲ್ಲ ಇದರಲ್ಲಿ ತುಂಬಿಸಿಟ್ಟಿದ್ದೇನೆ ಗೈಸ್. ಇದರಲ್ಲಿ ಇಷ್ಟು ಬಟ್ಟೆನ, ಇಷ್ಟು ಬಟ್ಟೆ ಅಂದರೆ ಒಂದೆರಡು ಬಟ್ಟೆ ಎಕ್ಸ್ಟ್ರಾ ಇಟ್ಕೊಂಡಿದ್ದೆ, ಒಂದು ಸಾರಿ ಇಟ್ಕೊಂಡಿದ್ದೇನೆ ನಂದು ಫ್ರೆಂಡ್ ಮದುವೆಗೆ ಗಿಫ್ಟ್ ಕೊಟ್ಟಿರೋದನ್ನ ಹೊಲ್ಸೋಕ್ಕೆ ಅಂತೇಳಿ ಇದರಲ್ಲಿ ಹಾಕಿದ್ದೇನೆ. ಆ್ಯಂಡ್ ಇದರಲ್ಲಿ ಹಾಕೊಂಡು ಹೋದರೆ ತುಂಡಾಗುತ್ತೆ. ಸೊ ಇದೊಂದು ಇದರೊಳಗೆ ತುಂಬಿಸಿದ್ರೆ ಹೋಲಿಗೊಂದು ತುಂಬಿಸಬೇಕು. ಈ ಹುಡುಗಿ ರೆಡಿ ಆಗ್ತಿದ್ದಾಳೆ ಗೈಸ್. ಇದು ಯಾರ ಟಾಪ್ ಅಂತ ಹೇಳಿ ಕಮೆಂಟ್ ಮಾಡಿ ಆಯಿತಾ. ಇದು ನನ್ನ ಟಾಪ್ ಗೈಸ್. ಅವಳ ಟಾಪಲ್ಲಿ ಮೊನ್ನೆ ಕಲೆ ಆಗಿದೆಲ್ಲ, ಸೊ ಹಾಗಾಗಿ ನಾನು ಇದನ್ನೊಂದು ಎಕ್ಸ್ಟ್ರಾ ತೊಗೊಂಡು ಬಂದಿದ್ದೆ ಪುಣ್ಯಕ್ಕೆ, ಅದನ್ನ ಅವಳು ಇವಾಗ ಹಾಕ್ಕೊಂಡಿದ್ದಾಳೆ. ಸೊ ನಾನು ಅದೇ ಡ್ರೆಸ್ಸನ್ನು ಹಾಕ್ಕೊಳ್ತೇನೆ. ಇಲ್ಲಿ ಡ್ರೆಸ್ ಇದೆ, ಬಟ್ ಅದು ತುಂಬ ದಿವಸ ಯೂಸ್ ಮಾಡೋದಲ್ಲ, ಒಂಥರ ಸ್ಮೆಲ್ ಬರ್ತಿದೆ ಇಟ್ಟ ಪ್ಲೇಸಲ್ಲೇ. ಸೊ ಅದನ್ನ ನೆಕ್ಸ್ಟ್ ಬಂದಾಗೆಲ್ಲ ಕ್ಲೀನ್ ಮಾಡಬೇಕು ಗೈಸ್. ಇವಳಾದ ನಂತರ ನಾನು ಹೊರಡ್ತೇನೆ. ಸೊ ಹೊರಡುವಾಗ ಸಿಗ್ತೇನೆ. Okay, bye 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 guys. ಆಯಿತು ಹೊರಟು, ಬ್ಯಾಗೆಲ್ಲ ತುಂಬಿಸಿ ಕೂಡ ಆಯಿತು. ನಾನು ಬೆಡ್ ಮೇಲೆ ಒಂದು ಬೆಡ್ಶೀಟ್ ಹಾಕಿಟ್ಟಿದ್ದೇನೆ ಗೈಸ್. ಸೊ ಇನ್ಯಾವಾಗ ಬರ್ತೀನಿ ಗೊತ್ತಿಲ್ಲಲ್ಲ, ಸೊ ಹಾಗಾಗಿ ಇನ್ನೆಂತಂದರೆ ದೊಡ್ಡನ ಹತ್ರ ಹೋಗಿ ಹೇಳಿ ಬರಬೇಕು. ಗುಂಡು ಹೊರಡಿ ಫೋಟೋ ತೆಗಿತಾ ಕೂತ್ಕೊಂಡಿದ್ದಾಳೆ. ಮಳೆ ಬರ್ತಿದೆ ಗೈಸ್, ಶಿಟ್. ಹೊರಡಬೇಕಾದ್ರೆ ಮಳೆ ಬಂತು. ಆ್ಯಂಡ್ ಇಲ್ಲಿ ನೋಡಿ ಗೈಸ್, ನನಗೆ ತಡ್ಕೊಳಕ್ಕಾಗ್ತಿಲ್ಲ, ನೋಡೋಕ್ಕಾಗ್ತಿಲ್ಲ. ಇನ್ನೂ ಏನೇನು ನೋಡಬೇಕು ಈ ಕಣ್ಣಲ್ಲಿ. ಬೇಗ ಹೊರಟಿದ್ದಾಳೆ ಗೈಸ್. ಎಷ್ಟು ಗಂಟೆಗಂದರೆ ಬೇಗ ಫ್ರೆಶ್ ಅಪ್ ಆಗಿ ಬೇಗ ಹೊರಟಿದ್ದಾಳೆ. ಹೊರಟು ಇದೇ ಆಯಿತು, ಫೋಟೋ ತೆಗಿತಾ ಇದ್ದಾಳೆ ಆಗದಿಂದ. ಸೊ ಮಳೆ ಸ್ವಲ್ಪ ನಿಲ್ಲಿ ಅಂತ ವೆಯ್ಟ್ ಮಾಡ್ತಿದ್ದೇನೆ, because ನಮ್ಮ ಜೊತೆ ಛತ್ರಿ ಇಲ್ಲ ಗೈಸ್. ಸೊ ಆಟೋ ಬರ್ಲಿಕ್ಕೆ ಹೇಳಬೇಕು, ಸ್ವಲ್ಪ ಮಳೆ ನಿರಲಿ. ಅದ ನಂತರ ಆಟೋ ಕಾಲ್ ಮಾಡಿ ಅದ ನಂತರ ದೊಡ್ಡನಿಗೆ ಹೇಳಿಬಿಟ್ಟು ಇಲ್ಲಿ ಬೀಗ ಹಾಕಿ ಹೋಗುದು ಗೈಸ್ ಇನ್ನು. ಸೊ ನೋಡಿ ಗೈಸ್, ನೋಡಿ ನಂದು ಗೈಸ್, ಇದು ಯಾರ ಟಾಪ್ ಅಂತ ಕಮೆಂಟ್ ಮಾಡಿ. ಹಾಂ, ಮನೆಗೆ ಹೋಗಿ ಬಿಚ್ಚಿ ಹೋಗಿ ಒಗ್ದು ಕೊಡಬೇಕು ಮರ್ಯಾದೆಯಿಂದ. ಓಲಿಜ್ಜಿ ಗೀಲಿಜ್ಜಿ ಒಂದೇ ಸರಿ ಹಾಕಿದ್ದು ಗೈಸ್ ನಾನಿದು ಕಟೀಲಿಗೆ, ನೀವು ನೋಡಿರ್ತೀರಲ್ಲ. ಇವಾಗ ಇವತ್ತು ಹೋಗ್ಬೇಕಾದ್ರೆ ಇದನ್ನ ಹಾಕೊಂಡು ಹೋಗುದು ಅಂತ ತಂದದ್ದು, ಬಟ್ ಅವಳದು ಬಟ್ಟೆಲಿ ಇದಾಯ್ತಲ್ಲ, ಕಲೆ ಆಯ್ತಲ್ಲ, ಹಾಗಾಗಿ ಭಿಕ್ಷೆ ಕೊಟ್ಟಿದ್ದೇನೆ ಅವಳಿಗೆ ನಾನು. <laughs> ಓಹೋ, ಫೋಟೋಸ್ ಹಾಕಿ ಸಹಿತ ತೆಗಿಸ್ ತೆಗೆದು ಸಾಯ್ತು. ಸೊ
ಓಕೆ ಓಕೆ ಡನ್.
ಹಾಂ, ಡನ್ ಅಲ್ಲ ಗುನ್ನು. ಇನ್ನೆಂತ ಗೈಸ್, ಹೊರಡಬೇಕಾದ್ರೆ ಹೊರಟೆಲ್ಲ ಆಯಿತು, ಇನ್ನು ಹೋಗುದು. ಬೀಗ ಹಾಕಿ ಆಯಿತು ಗೈಸ್, ಕಟ್ಟಿದೆ. ಆ್ಯಂಡ್ ಕೀ ದೇವರ ಮನೆ ಹತ್ರ ಇಡ್ಲಿಕ್ಕೆ ಹೇಳಿದ್ದಾರೆ. ತಿಪೋರಿತಾ ಇದೆ ಸಿ <laughs> ನಂದು ಜೋಜ. ಸೊ ಕೀನ ಕಟೀಲ್ ದೇವ್ರದ್ದು ಹಿಂದೆ ಇಡುವಲ್ಲ. ಎಸ್, ಇವಾಗ ಸ್ವಲ್ಪ ಮಳೆ ಬಿಟ್ಟಿದೆ ಗೈಸ್. ಆಟೋ ಫೋನ್ ಅನ್ಪಡ. ಸೊ ಬ್ಯಾಗೆಲ್ಲ ಹೊರಗಡೆ ಇಟ್ಟೆ ನಾನು. ಹಾಂ, ದೊಡ್ಡ ನಡೆ ಫೋಟೋ. ದೊಡ್ಡನ ಮನೆಗೆ ಬಂದದ್ದು ಗೈಸ್, ದೊಡ್ಡನ ಜೊತೆ ಹೇಳಲಿಕ್ಕೆ.
ಅಕ್ಕನ ಉಂಟು.
ದೊಡ್ಡ ಒಂಜಿ ಹಾಯ್ ಮನ್ಪ್ಲೆ, ಹಾಯ್ ಮನ್ಪ್ಲೆ, ಟಾಟಾ ಮನ್ಪ್ಲೆ, ಟಾಟಾ ಮನ್ಪ್ಲೆ ದೊಡ್ಡ ಸ್ವಸ್ತಿಲ್ಲೇರು.
ದಾಟಿ ಏರೆಗ್ ಹ್ಮ್
ಇದು ನಮ್ದು ದೊಡ್ಡ ಗೈಸ್,
ಏರಿಗೆ
ಮಲ್ಲಿಕಕ್ಕಂದ ಅಮ್ಮ. ಹಾಂ ಹ್ಞೂ. ಸೊ ಆಟೋ ಕಾಲ್ ಮಾಡಿದೆ, ಸುಮಿತಾ ನನಗೆ ಬರ್ತಾರಂತೆ. ಅಲ್ಲಿವರೆಗೂ ಇಲ್ಲಿ ಕುತ್ಕೊಳ್ತಾನೆ. ಇನ್ನೊಬ್ಬರು ದೊಡ್ಡ ಎಂತ ಪೇಟೆಗೆ ಹೋಗಿದ್ದಾರಂತೆ ಗೈಸ್, ಕಲ್ಲಡ್ಕಕ್ಕೆ. ಇದು ಮಲ್ಲಿಕಕ್ಕನವರ ಮನೆ.
ಇಜ್ಜಿ, ನಮ್ಮ college ಅಪ್ಪ.
C ಗೈಸ್, ಹಾಫ್ ಆನ್ ಅವರ್ ಆದ ನಂತರ ನಮಗೆ ಧರ್ಮಸ್ಥಳ ಬಸ್ ಸಿಕ್ತು. ಕಾದು ಕಾದು ಸುಸ್ತಾಯಿತು ಗೈಸ್, ಆಗ್ತಾನೆ ಗೈಸ್. ಜಸ್ಟ್ ರೀಚ್ ಆದ್ವಿ ಅಷ್ಟೇ. ಹನ್ನೊಂದು ಆಯಿತು, ಹನ್ನೆರಡು ಮುಕ್ಕಾಲ, ಹನ್ನೆರಡು ಮುಕ್ಕಾಲಾಯಿತು ಗೈಸ್. ಬಂದು ಒಳಗೆ ಸಹ ಹೋಗ್ಲಿಲ್ಲ, ಇಲ್ಲೇ ಇದ್ದೇವೆ. ಸೊ ಬಂದು ಇಳಿಬೇಕಾದ್ರೆ ಜೋರು ಮಳೆ ನೋಡಿ. ಸೊ ಬಂದ್ವಿ ಗೈಸ್. ಬರ್ತಾ ನನಗೆ ಬ ಗುಂಡುಗೆ ಮತ್ತು ಚಿಕ್ಕಣ್ಣನಿಗೆ ಬಿರಿಯಾನಿ ತೊಗೊಂಡು ಬಂದ್ವಿ, ಹಾಫ್ ಹಾಫ್. ಸೊ ಅದನ್ನೇನು ಊಟ ಮಾಡಿ ಇನ್ನು ಮಲಗುದೆ ಗೈಸ್, ಡ್ರೆಸ್ ಚೇಂಜ್ ಮಾಡಿ. ಸೊ ಇವಾಗ ಅಪ್ಪನಿಗೆ ಮತ್ತು ಅಮ್ಮನಿಗೆ ಕಾಲ್ ಮಾಡಿ ಹೇಳಬೇಕು ರೀಚ್ ಆದ್ವಿ ಅಂತೇಳಿ. ಹ್ಞೂ ಸೊ ಕಾಲ್ ಮಾಡಿ ಹೇಳ್ತೇನೆ ನಾನು. ಆ್ಯಂಡ್ ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೇನೆ ಗೈಸ್. ಈ ವ್ಲಾಗ್ನ ಮತ್ತೆ ಎಡಿಟ್ ಮಾಡಬೇಕು. ಫಸ್ಟ್ ಟೈಮ್ ಹಿಂಗೆ ತಲೆಬೇನೆ ನಾವೊಂದಿಪ್ಪುನ ಜರ್ನಿ ಮಂತದ್ದು.
ಓ ಎಂಕು ಈರ್ ಪಂದ್ ಪಂದ್ ಎಂಕು ಶುರು ಮಂತಾರ ಎಂಕು ಸುರು ಪನ್ನುಂಡು.
ಸೊ ಇವತ್ತು ನನಗೆ ತಲೆನೋವು ಆಗ್ತಿಲ್ಲ, ಇಲ್ಲದಿದ್ರೆ ಬಸ್ಸಲ್ಲಿ ಬಂದೆಲ್ಲ ತಲೆನೋವು ಸ್ಟಾರ್ಟ್ ಆಗುತ್ತೆ ಗೈಸ್. ಇನ್ನೂ ಗೊತ್ತಿಲ್ಲ, ಸಂಜೆ ಸದ್ಯಕ್ಕೆ ಆಗ್ತಾ ಇಲ್ಲ. ಆ್ಯಂಡ್ ಈ ವ್ಲಾಗ್ನ ಮತ್ತೆ ಆದರೆ ಕಂಟಿನ್ಯೂ ಮಾಡ್ತೇನೆ. Okay, bye.
Okay.
ಇವಳಿಗೆ ಇದು ಟಾಪ್ ಬೇಕಂತೆ ಗೈಸ್, ಅದಕ್ಕೆ ನಾನು ಹೇಳಿದೆ ಓಕೆ ಡಿಸ್ಕೌಂಟ್ ಮಾಡಿ, ನಾನು ಒಂದೇ ಸರಿ ಹಾಕಿದಲ್ಲ ಟೂ ಹಂಡ್ರೆಡ್ ರುಪೀಸ್ ಕೊಡು ಅಂತೇಳಿ.
ಮೊದಲು ಅಮೆಝಾನ್ ಅಮೆಝಾನ್ ಪ್ರೈಸ್ ತೋರಿಸಿ, ಅಮೆಝಾನ್ ಪ್ರೈಸ್ ತೋರಿಸಿದ್ರು.
ಅದಕ್ಕೆ ಇಲ್ಲಿ ಫಸ್ಟ್ ಇಲ್ಲಿ ಟೂ ಹಂಡ್ರೆಡ್ ರುಪೀಸ್ ಕೊಡು, ಆಮೇಲೆ ತೊಗೊಂಡೋಗು. ಅಮೆಝಾನ್ ಪ್ರೈಸ್ ತೋರಿಸ್ತೇನೆ. ಆವೆತ್ತ ಪ್ರೈಸ್ ಕೊರ್ಪನಾ?
ಇಲ್ಲ, ಅದಕ್ಕೆ ನಾನು ಹೇಳ್ತೇನೆ ಎಷ್ಟು ಡಿಸ್ಕೌಂಟ್ ಅಂತ.
ಹಾಂ, ಇತ್ತು ಬೇಡ, ಟೂ ಹಂಡ್ರೆಡ್ ರುಪೀಸ್ ಕೊಡು, ಆಮೇಲೆ ತೊಗೊಂಡೋಗು. ಕೊಡು.
ಎನ್ ನನ್ನ ಹತ್ರನೇ ಸಿಸ್, ತಂಗಿ ಹತ್ರ.
ಇಲ್ಲಿ ಒಂದು ವಾಚ್ ತಗೊಂಡಿದ್ದಾಳೆ ನೋಡಿ ಗೈಸ್, ಇಲ್ಲಿ ಬಿ ಸಿ ರೋಡಲ್ಲಿ ಒಂದು ವಾಚ್ ತಗೊಂಡ್ಲು.
ಹ್ಮ್ ತಂಗಿ ಹತ್ರನೇ
ತಂಗಿ ಹತ್ತು ತುಂಗಿ ಕೊರೈತೆ, ತುಂಗಿ ಈಜಿನೆಲ್ಲ ಕೊಡು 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 ಕೊಡು
ಗುಂಡಾಡನೆ ಗುಂಡುಡಾನೆ ಕೇನು ಮರತ ಮನಸ್ಸಾಂಡಲ ಎಂಚ ಬರ್ತದೆ ತಂಗಿಜ್ಜಿ ತಂಗಿಜ್ಜಿ ಎತ್ತ ಮಾರ್ರೆ ದುಡ್ಡು ದುಡ್ಡು ಎಲ್ರು ಯಾರಾದ್ರೂ ಸಾಯುವಾಗ ದುಡ್ಡು ತೆಕೊಂಡು ಹೋಗ್ತಾರಾ?
ಕೊಡು, ದುಡ್ಡು ಕೊಡು, ಇಲ್ಲದ್ರೆ ಟಾಪ್ ತೆಗ್. ಹಾಂ, ಸಾಯಾಗ ತಗೊಂಡು ಹೋಗುದಿಲ್ಲ, ಬದುಕಿರ್ಬೇಕಾದ್ರೆ ಬೇಕಲ್ಲಮ್ಮ ದುಡ್ಡು.
ಪ್ರೀತಿ ಸಿಸ್, ನನ್ನ ಹತ್ರ ಎಷ್ಟು ಬೇಕಾದ್ರೆ ನಿನ್ನ ಮೇಲೆ ಪ್ರೀತಿ ಉಂಟು.
ಹಾಂ ಸಾಕು, ಅಲ್ಲಿ ಪ್ರೀತಿ ಅಲ್ಲ ಇದು. ಪೋದರ್ಪನಿಲ್ಲಡೆ.
ಊಟ ಆಯಿತು, ನನಗೆ ಹಸಿವಲ್ಲಿ ತಡ್ಕೊಳಕ್ಕಾಗಿಲ್ಲ. ಆ್ಯಂಡ್ ಇವಳು ಬಂದು ನೋಡಿ ಇವಾಗ ತಿಂತಿದ್ದಾಳೆ ಬಿರಿಯಾನಿ. ಆ್ಯಂಡ್ ನಂದೊಂದು ಪಾರ್ಸಲ್ ಇತ್ತು ಗೈಸ್, ಇದು ನಿನ್ನೆ ಬಂದಿತ್ತು, ಅಮ್ಮ ಇಸ್ಕೊಂಡಿದ್ರಂತೆ. ಸೊ ಓಪನ್ ಮಾಡುವಕ್ಕೆ ಸ್ಪೆಕ್ಸ್ ಗೈಸ್ ಆರ್ಡ್ರ್ ಮಾಡಿದ್ದೆ, ಸೊ ಬಂದಿದೆ ನಿನ್ನೆ. ಆ್ಯಂಡ್ ಇವಳು ಇವಾಗ ತಿಂತಾ ಇದ್ದಾಳೆ ಊಟ, ಸಾರಿ ಬಿರಿಯಾನಿ. ಅದನ್ನ ಮಾಡಿಟ್ಟಿದ್ದು ನೋಡಿ. ಸೊ ನಾನಿನ್ನು ಸ್ವಲ್ಪ ಎಂತ ಎಡಿಟ್ ಮಾಡಿ ಮಲ್ಕೊಳ್ಳೋದು ಗೈಸ್, ಇಲ್ದಿದ್ರೆ ಇವತ್ತು ಅಪ್ಲೋಡ್ ಮಾಡ್ತೇನೆ. ಯಾವ ವ್ಲಾಗ್ ಗೊತ್ತಾ, ನಮ್ಮದು ಕಲ್ಲಡ್ಕದು ಅಷ್ಟಮಿದು ವ್ಲಾಗ್ನ ಇವತ್ತು ಅಪ್ಲೋಡ್ ಮಾಡ್ತೇನೆ. ಆ್ಯಂಡ್ ಇದನ್ನ ಇವಾಗ ಓಪನ್ ಮಾಡ್ತೇನೆ, ವೆಯ್ಟ್ ಗೈಸ್. ಹೇಗೆ ಕಾಣಿಸ್ತಿದೆ ಸ್ಪೆಕ್? ಫುಲ್ ಕತ್ಲಿ ಕತ್ಲಿ ಕಾಣಿಸ್ತಿದೆ ಗೈಸ್. ನನಗೆ ಸ್ಪೆಕ್ ಸೂಟ್ ಆಗಲ್ಲ ಅನಿಸುತ್ತೆ. ಚೆನ್ನಾಗಿ ಕಾಣ್ತದ ಅಂತ ಕಮೆಂಟ್ ಮಾಡಿ ಗೈಸ್, ಓಕೆ. ಹೊಟ್ಟೆ ಕಿಚ್ಚು ಗೈಸ್, ಹೊಟ್ಟೆ ಕಿಚ್ಚು. ಆ್ಯಂಡ್ ಈ ವ್ಲಾಗ್ನ ನಾನು ಎಂಡ್ ಮಾಡ್ತೇನೆ ಗೈಸ್. ಇವತ್ತು ಅಷ್ಟಮಿದು ವ್ಲಾಗ್ ಅಪ್ಲೋಡ್ ಮಾಡ್ತೇನೆ, ಓಕೆ. ಸೊ ಚಾರ್ಜ್ಗಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ, ಆಮೇಲೆ ಈ ವ್ಲಾಗ್ನ ಎಡಿಟ್ ಮಾಡ್ತೇನೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thanks for watching, bye, love you, say bye.
Bye.